ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ನಗರದ ಶ್ರೀ ಚಿದಾನಂದ ರವರ ಸ್ವಗೃಹಕ್ಕೆ ಬಿಜೆಪಿ ಅಭ್ಯರ್ಥಿ ಶ್ರೀ ಸೋಮಣ್ಣರವರು ಬೇಟಿ ನೀಡಿ ನಮ್ಮ ದೇಶದ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರಿಗೆ ತಮ್ಮ ಬೆಂಬಲ ನೀಡಿ ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ನಾಯಕರು ಶ್ರೀ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತುಮಕೂರು ನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ.ಬಿ. ಜ್ಯೋತಿ ಗಣೇಶ್ ಅವರು ಹಾಗೂ ಒಬಿಸಿ ಸಂಘಟನೆಯ ಕಾರ್ಯಕರ್ತರು ಹಾಗೂ ಇತರರು ಭಾಗವಹಿಸಿದ್ದರು.
ಇದಕ್ಕೆ ಸೋಮಣ್ಣನ ಏನೋ ಅವ್ರದ್ದು ಇದು ಅನ್ನೋದು ಗೌಣ. ಒಂದು ಕುಮಾರಸ್ವಾಮಿಯವರು ಬೇಜಾರು ಮಾಡ್ಕೊಂಡಿಲ್ಲ, ಅವ್ರ ಹಕ್ಕನ್ನು ಅವ್ರು ಕೇಳಿರ್ತಕ್ಕಂಥದ್ದು ಇದೇ. ಬಿಜೆಪಿ ಮತ್ತು ಜನತಾದಳ ಹೃದಯ ಶ್ರೀಮಂತಿಕೆಯನ್ನ ಹಂಚ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಕುಮಾರಸ್ವಾಮಿಯವರು ಕೂಡ ಬಿಚ್ಚು ಮನಸ್ಸಿಂದ ಹೇಳಿದ್ದಾರೆ. ಇವತ್ತು ಇನ್ನೊಂದು 2-3 ಗಂಟೆಯಲ್ಲಿ ಅವೆಲ್ಲವೂ ಕೂಡ ಸತ್ಯ ಅಂತ ಆಗ್ತಾರೆ. ಸನ್ಮಾನ್ಯ ದೇವೇಗೌಡರ ನಾಯಕತ್ವದಲ್ಲಿ ಈ ರಾಷ್ಟ್ರಕ್ಕೆ ಮೋದಿ ಬೇಕು ಅಂತ ಯಾರಾದ್ರೂ ಹೇಳಿದ್ರೆ ಅದು ಮೊದಲಿಗರು ಸನ್ಮಾನ್ಯ ದೇವೇಗೌಡರು. ಅದೆಲ್ಲವೂ ಕೂಡ ಸಂಜೆ ಒಳಗಡೆ ಬಗೆಹರಿತದೆ.
ಸರ್ ಕೇಳಿ, ಎರಡೇ ನಿಮಿಷ ದಯಮಾಡಿ.
ಚಿದಾನಂದ್ ಮಾತಾಡ್ತಾರೆ.
ಕೈ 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 ಕೈ.
ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಮತ್ತೆ ಎಲ್ಲ ಹಿಂದುಳಿದ ವರ್ಗದ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿಗೂ ಒಕ್ಕೂಟದ ಅವ್ರಿಗೂ ಕೂಡ ಸ್ವಾಗತಿಸುತ್ತಾ, ಮತ್ತೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಜ್ಯೋತಿ ಗಣೇಶ್ ಅವರಿಗೆ ಸ್ವಾಗತಿಸುತ್ತಾ, ವಿಜಯೀ ಭವ ಅನ್ನುವ ನಿಟ್ಟಿನಲ್ಲಿ ಸೋಮಣ್ಣವರು ಕೂಡ ಈ ಒಂದು ಭಾಗಕ್ಕೆ ಬಂದಿದ್ದಾರೆ, ಇವರನ್ನು ಸ್ವಾಗತಿಸುತ್ತಾ, ವಿಶೇಷವಾಗಿ ಸಾಕಷ್ಟು ನಮ್ಮಲ್ಲಿ ಕೂಡ ನೋವುಗಳಿತ್ತು, ಅದನ್ನ ನಾವು ಅವ್ರನ್ನ ಪರ್ಸನಲ್ ಆಗಿ ಎಲ್ಲ ಕೇಳ್ಕೊಂಡಿದ್ದಾಗ ಅವಾಗ ನಮ್ಮ ಎಲ್ಲವನ್ನು ಮುಂದಿನ ದಿನಗಳಲ್ಲಿ ಸರಿ ಹೋಗ್ತವೆ, ನೀವು ಧೈರ್ಯವಾಗಿ ಕೆಲಸ ಮಾಡಿ ಅಂತ. ನಾನು ಕೂಡ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ರಾಜ್ಯದಲ್ಲಿ ಅದರಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ಧುರೀಣರಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ದೈತ್ಯಾಕಾರದ ಶಕ್ತಿ ಇರ್ತಕ್ಕಂಥ ಇದ್ದಾರೆ. ನಮ್ಮ ಭಾಗದಲ್ಲಿ ನಮ್ ಏನು ನಗರ ಗ್ರಾಮಾಂತರ ನಗರದ ಸುರೇಶ್ ಗೌಡ್ರು ಮತ್ತೆ ಇವರು ಸೋಮಣ್ಣವರು, ಇವ್ರದೆಲ್ಲ ನೀವು ಕೇಳ್ಕೊಂಡ್ಬಿಟ್ರೆ ಈ 24 ಅವರ್ಸ್ ರಾಜಕಾರಣ ಮಾಡಿದಂತ ಇದು ಈ ಒಂದು ಗೋವಿಂದರಾಜ ನಗರದಲ್ಲಿ ಈಗಾಗಲೇ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಆ ಒಂದು ಅಭಿವೃದ್ಧಿಯನ್ನ ನಮ್ಮ ತುಮಕೂರಿನಲ್ಲೂ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪ ಅವ್ರು ತೊಟ್ಟಿ ಬರ್ತಾ ಇದ್ದಾರೆ. ದಯಮಾಡಿ ಹೊರಗಿನವರು ಮತ್ತೆ ಇಲ್ಲಿಯವನವರು ಅನ್ನೋ ಒಂದು ಯಾವುದೇ ರೀತಿ ಭೇದ ಭಾವ ಬೇಡ, ನಾವೆಲ್ಲರೂ ಒಗ್ಗೂಟವನ್ನು ಮಾಡಿ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಈ ಮೂಲಕ ನಿಮ್ಮಲ್ಲಿ ಎಲ್ಲ ನಿವೇದನೆ ಮಾಡ್ಕೊಳ್ತೀನಿ. ಮತ್ತೆ ಮತ್ತೆ ಒಂದ್ ನಿಮಿಷ, ನಮ್ಮ ನಿನ್ನೆ ಒಂದು ಪ್ರೆಸ್ ನಲ್ಲಿ ನನ್ಗೊಂದು ಕ್ವಶನ್ ಕೇಳಿದ್ರು, ಎಲ್ಲ ಮೋದಿಯವರ ಬಗ್ಗೆ ಹೇಳಿ, ಮೋದಿಯವ್ರ ಬಗ್ಗೆ ಹೇಳಿ, ಮೋದಿಯವ್ರು ನೀವೇನ್ ಮಾಡಿದ್ರಿ ಅಂತ. ನಿಜವಾಗ್ಲೂ ಒಳ್ಳೆ ಪ್ರಶ್ನೆ ಕೇಳಿದ್ರು.
ಆದ್ರೆ ನಾನು ಹೇಳ್ತಾ ಇರೋದು ಮೋದಿ ಅವ್ರದ್ದು ಯಾವ ತರ ವಿಷನ್ ಇದೆ ಅಂತಂದ್ರೆ, ನಾನು ಡೆಲ್ಲಿಗೆ ಹೋದಾಗ ಅವರ ನಮಗೆ ಆಪ್ತ ವಲಯದಲ್ಲಿ ಅವ್ರು ಹೋದ್ವಿ, 2029ಕ್ಕಾಗ್ಲೇ ಈಗ ಏನ್ ಮಾಡ್ಬೇಕು ಅಂತ ಒಂದು ಚಿಂತನೆ, ಒಂದು ರಿಸರ್ಚ್ ಸೆಂಟರ್ ಮಾಡಿದ್ದಾರೆ. ಮೋದಿ ಅವರು ಯಾವ ಮಟ್ಟಕ್ಕೆ ಅವರು ನಮ್ಮನ್ನ ತೀರ್ಮಾನ ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಆ ಒಂದು ಆದೇಶ ನಮಗೆ ಬರುತ್ತೆ, ಅದೇನ್ ಮಾಡ್ಬೇಕು ಅಂತ ಭಾರತೀಯ ಜನತಾ ಪಕ್ಷ ನಮ್ಮ 24ಕ್ಕೆ 29ಕ್ಕೆ ಯಾಗಿರ್ಬೇಕು, 37ಕ್ಕೆ ಆಗಿರ್ಬೇಕು, 44ಕ್ಕೆ ಇಡೀ ವಿಶ್ವಕ್ಕೆ ನಂಬರ್ 1 ಸ್ಥಾನಕ್ಕಿರ್ಬೇಕು ಅನ್ನುವಂತ ಛಲ ತೊಟ್ಟಿದ್ದಾರೆ. ಅದಾಗಲೇ ರಿಸರ್ಚ್ ನಡೀತಾ ಇದೆ. ಯಾವ ಪಕ್ಷವನ್ನು ಮಾಡಿಲ್ಲ, ಯಾವ ಒಂದು ವಿಷನರಿ ಮಾಡಿಲ್ಲ. ಇದಕ್ಕೆ ಸಾವಿರಾರು ಜನ ಸಲಹೆಗಾರರಿದ್ದಾರೆ. ಮೋದಿಯವರ ಜೊತೆಗೆ 24 ಗಂಟೆ ಕೆಲಸ ಮಾಡುವಂತ ಸಾಕಷ್ಟು ಸಾವಿರಾರು ಜನ, ಗೊತ್ತೇ ಇಲ್ಲ ಅದು. ಆ ಒಂದು ಅವರೆಲ್ಲ ಪ್ರತಿಫಲದಿಂದ ನಾವು ಭಾರತೀಯ ಜನತಾ ಪಕ್ಷ ಈ ಮಟ್ಟಕ್ಕೆ ಬರ್ತಾ ಇದೀವಿ. ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನ ಸದೃಢವಾಗಿ ನಡೆಸ್ಕೊಂಡು ಹೋಗುವಂತ ಕೆಲಸ, ಮತ್ತೆ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರದಿಂದ ಗೆಲ್ಲಿಸುವ ವಿಶ್ವಾಸ ನೀವೆಲ್ಲ ಸಹಕಾರ ಕೊಟ್ರೆ, ನೀವು ಬಂದಂತವರು ಒಬ್ಬೊಬ್ರು ಒಂದೊಂದು ಸಾವಿರ ಓಟ್ ಹಾಕ್ಸಿದ್ರೆ ಇದು ಎಲ್ಲೋ ಒಂದು ಮುಟ್ಟುತ್ತೆ. ನಾನು ಕೂಡ ನಿಸ್ವಾರ್ಥವಾಗಿ ಈ ಒಂದು ಕಣಕ್ಕಿಳಿತೀನಿ. ಹಿಂದೆ ಹೇಗೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಜ್ಯೋತಿಯಣ್ಣವ್ರನ್ನ ಗೆಲ್ಸಿದ್ವಿ, ಇದೇ ರೀತಿ ಸೋಮಣ್ಣವ್ರನ್ನ ಗೆಲ್ಸುವ ಎಲ್ಲ ಮಾಡೋಣ. ಯಾಕೆಂದ್ರೆ ಒಬ್ಬ ನಮ್ಮ ಸುರೇಶ್ ಗೌಡ್ರ ಮೊನ್ನೆ ಹೇಳಿದ್ರು, ದುರ್ಯೋಧನಿಗೆ ಭೀಮನೇ ಬರ್ಬೇಕು ಅಂತ. ಭೀಮ ಅನ್ನೋದಕ್ಕೆ ಗದೆ ಇಟ್ಕೊಂಡು ಬರ್ಬೇಕಾಗಿಲ್ಲ, ಮನುಷ್ಯತ್ವ ಮಾನವೀಯ ಗುಣಗಳನ್ನ ಇಟ್ಕೊಂಡು ಬಂದು ಗೆಲ್ಲುವಂತ ಕೆಲಸ ಆಗ್ಬೇಕು. ದಯಮಾಡಿ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಒಂದು ಮೋದಿಯವರನ್ನ ಏನು ನಮಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಈಗಾಗಲೇ 5ನೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನ ಮಾಡಿದ್ದಾರೆ. ನಿಮ್ಮ ಇನ್ನು ಮುಂದಿನ 5 ವರ್ಷದಲ್ಲಿ 3ನೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನ ಮಾಡುವ ಸದೃಢ ಸಂಕಲ್ಪವನ್ನ, ಸದೃಢ ಭಾರತವನ್ನ ಕಟ್ಟಕ್ಕೆ ಎಲ್ಲ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲರೂ ತಯಾರೋಣ. ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಯಾಕೆಂದ್ರೆ ಬಂದಂತ ರಾಜಕಾರಣಿಗಳು ಮಾತ್ರ ಅಲ್ಲ, ಪ್ರತಿ ಜನರದು, ಪ್ರತಿ ಮಾಧ್ಯಮ ಮಿತ್ರರದು, ಎಲ್ಲರ ಜವಾಬ್ದಾರಿ ಸದೃಢ ಭಾರತವನ್ನ ಕಟ್ಟುವ ಸಂಕಲ್ಪಕ್ಕೆ ನೀವೆಲ್ಲ ನಾಂದಿ ಆಗ್ತೀರಾ ಅಂತ ಈ ಮೂಲಕ ನಿಮ್ಮನ್ನೆಲ್ಲ ನಿವೇದನೆ ಮಾಡ್ಕೊಳ್ತೀನಿ ಅಂತ.
ಚಿದಾನಂದ್ ಸರ್, ಇದೆಲ್ಲ ಓಕೆ, ಇದೆಲ್ಲ ನಿಮ್ ಮನ್ಸಿಂದ ಹೇಳ್ತಾ ಇದೀರಾ ಸರ್ ಈಗ?
ಸರ್, ಈಗ ಒಂದು ಭಿನ್ನಾಭಿಪ್ರಾಯ ಕ್ಲೋಸ್ ಆದ್ಮೇಲೆ ತಿರ್ಗಾ ಒಳಗಡೆ ನಾವು ಅವ್ರು ಮಾಡ್ಲಿ ಮಾಡದೆ ಹೋದ್ರು ನಾನು ಭಾರತೀಯ ಜನತಾ ಪಕ್ಷಕ್ಕೆ ದುಡಿತಾ ಇದ್ದೆ, ನನ್ನ ಜೀವ ಇರೋವರೆಗೂ ಅದಕ್ಕೆ ದುಡಿತಾ ಇದ್ದೆ. ನಾನು ಯಾವುದೇ ರೀತಿ ನನ್ನ ಇದೇನಿಲ್ಲ, ಅವ್ರು ಬರ್ಲಿಲ್ಲ ಅಂದ್ರೆ ನಾನು ಕೆಲಸ ಮಾಡ್ತೀನಿ.
ಒಂದ್ ನಿಮಿಷ ಪ್ಲೀಸ್, ಒಂದು ನಿಮಿಷ.
ಅರತ್ತಂಬ್ರಪ್ಪ
ನಿಮಗೆ
ಬನ್ನಿ ಬನ್ನಿ.
ಸರಿ ಸರಿ ಸರಿ
ಸರ್ ಇಲ್ಲಿ ನೋಡಿ ಸರ್,
ನವೀನ್
sir, Chidanand sir, Somanna sir, Shivan.
ಆಯ್ತಪ್ಪ ಆಯ್ತಪ್ಪ.
ನಿಮಗೆಲ್ಲ ಸ್ವಲ್ಪ ಹೊತ್ತು ತಡವಾಗಿದ್ದಕ್ಕೆ ಕ್ಷಮೆ ಕೋರ್ತೀನಿ. ಚಿದಾನಂದ್ ಅವರು ನನಗೆ ಪರಿಚಯ ಆಗಿದ್ದು ಫೇಸ್ ಟು ಫೇಸು ಒಂದು 25-30 ದಿನಗಳ ಹಿಂದೆ. ಚಿದಾನಂದ್ ಅವರು ಏನು ಅನ್ನೋದು ನನಗೂ ಅಲ್ಪ ಸ್ವಲ್ಪ ಮಾಹಿತಿ ಇತ್ತು. ಆದರೆ ಚಿದಾನಂದ್ ಅವರು ಇಷ್ಟೊಂದು ಜನಪ್ರಿಯತೆಯಲ್ಲಿದ್ದಾರೆ ಅನ್ನೋದು ನನಗೆ ಇವತ್ತು ಮನವರಿಕೆ ಆಗಿದೆ. ಒಂದು ಮಾತನ್ನು ಹೇಳ್ತೀನಿ, ರಾಜಕಾರಣದಲ್ಲಿ ಆಶ್ವಾಸನೆಗಳನ್ನು ಕೊಡ್ತಕ್ಕಂಥದಕ್ಕೆ ಏನು ಕಡಿಮೆ ಏನಿಲ್ಲ, ಮಹಾಪುರವನ್ನೇ ಹರಿಸ್ತೀವಿ. ಆದರೆ ಆತನ ನಡವಳಿಕೆ, ಆತನ ನೇರ ನುಡಿ ನನಗೆ ತುಂಬ ಹಿಡಿಸಿದೆ. ಪ್ಲೀಸ್ ತಪ್ಪು, ಪ್ಲೀಸ್ ತಪ್ಪು ತಿಳ್ಕೊ.
ನಾವು ಅಡ್ಜಸ್ಟ್ಮೆಂಟ್ ಅಲ್ವಾ?
ಆತನ ನೇರ ನುಡಿ ನನಗೆ ತುಂಬ ಹಿಡಿಸಿದೆ. ನನಗೆ ಜ್ಯೋತಿ ಎಷ್ಟೋ ಈ ಜಿಲ್ಲೆಯಲ್ಲಿ ಚಿದಾನಂದ ಕೂಡ ಅದೇ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ 45 ವರ್ಷ ನನ್ನ ರಾಜಕೀಯ ಅನುಭವ. ಬೆಂಗಳೂರಿಗೂ ಕೂಡ ನಾನು ವಲಸೆ ಬಂದು ತುಮಕೂರಿನಲ್ಲೂ ಕೂಡ ಬಹುತೇಕ ನನ್ನ ಬಂದಿರ್ತಕ್ಕಂಥ ಲಕ್ಷಾಂತರ ಜನ ಇದ್ದಾರೆ. ಮೊದಲಿನ ತುಮಕೂರು ಆದರೆ ಕೇವಲ ಒಂದು 5-6 ಲಕ್ಷ ಜನ ಇತ್ತು. ಇವತ್ತು ಇನ್ನೊಂದು 10-20 ವರ್ಷ ಹೋದರೆ ಬೆಂಗಳೂರು ಏನು ಬೆಳೀತಾ ಇದೆಯೋ, ಬೆಂಗಳೂರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಯಾವುದಾದ್ರು ಹತ್ತಿರದ ಜಿಲ್ಲೆ ಇದ್ದರೆ ಅದು ತುಮಕೂರು ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಹೊರಗಿನವರು ಒಳಗಿನವರು ಅನ್ನೋದನ್ನು ದಯವಿಟ್ಟು ಮಾಧ್ಯಮದವರು ಸ್ವಲ್ಪ ಎಲ್ಲ ಒಂದು ಕಡೆ ತಮ್ಮ ಅನುಭವವನ್ನು ತೀರ್ಮಾನವನ್ನು ಮಾಡ್ಕೋಬೇಕು ಅಂತ ಹೇಳಿ, ಚಿದಾನಂದ ಅವರ ಭವಿಷ್ಯದಲ್ಲಿ ಆ ತಾಯಿ ಭಗವಂತ ಭೂಮಿ ತಾಯಿ ಯಾವ ರೀತಿ ಆಶೀರ್ವಾದ ಮಾಡಿ, ಅವ್ರ ತಂದೆ ತಾಯಿ ಆಶೀರ್ವಾದ ಏನಿದೆ ಗೊತ್ತಿಲ್ಲ. ಅದು ಒಂದು ಸತ್ಯ. ಆತನ ಬೇರೆ ಭವಿಷ್ಯ ನೋಡಿದ್ರೆ ಈತ ಒಬ್ಬ ಹೃದಯ ಶ್ರೀಮಂತಿಕೆಯ ನಿಷ್ಕಲ್ಮಶವಾದ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾನೆ ಅನ್ನೋದು ನನ್ನ 45-50 ವರ್ಷದ ಅನುಭವ ಹೇಳ್ತಾ ಇದೆ. ಇವತ್ತಿಂದ ಚಿದಾನಂದಿಗೆ ಭಾರತೀಯ ಜನತಾ ಪಕ್ಷ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗೆ ನಡ್ಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ನಾನು ಪಕ್ಷದಲ್ಲಿರ್ತಕ್ಕಂಥ ಹಿರಿಯರಿಗೆ ಮನವಿಯನ್ನು ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀನಿ. ಅದನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ತೀನಿ. ಚುನಾವಣೆ ಮುಗಿದು ಜೂನ್ 4ನೇ ತಾರೀಕು ಫಲಿತಾಂಶ ಬಂದ ಮೇಲೆ ಚಿದಾನಂದ ಅವರು ರಾಜ್ಯದ ರಾಷ್ಟ್ರದ ಭಾಗದಲ್ಲಿ ಒಬ್ಬ ಹಿಂದುಳಿದ ನಾಯಕನಾಗಿ ತನಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಜನಸೇವೆ ಮಾಡಬೇಕು ಅನ್ನೋ ಅವರ ಕಾತುರತೆ ಏನಿದೆ ಆ ಕಾತುರತೆಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಸೋಮಣ್ಣ ಮಾಡ್ತಾರೆ. ಒಂದು ಬಾಕಿದೆಲ್ಲವೂ ಕೂಡ ನಿಧಾನಕ್ಕೆ ಮಾತಾಡೋಣ. ಒಂದು ಸತ್ಯ, ನನಗೆ ಆತನ ದುಗುಡ ನೋಡಿದೆ, ಡಗ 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 ಅಂತ ಹೇಳಕ್ಕೆ ಶುರು ಮಾಡಿದ್ರೆ ಏನು ನಿಲ್ಲುವಾಗಿಲ್ಲ, ಎಲ್ಲವೂ ಈಚೆ ಬರ್ತಾ ಇರ್ತದೆ. ಇವ್ರನ್ನ ನಂಬಿಕೆಗೆ ಮತ್ತೊಂದು ಹೆಸರು ಅನ್ನೋದು ನನ್ನ ಅನುಭವದ ಮಾತು. ನಾನು ಕೂಡ ಅದೇ ರೀತಿ ಬೆಳೆದವನು. ಯಾರೋ ಹಿಂದಿನ ಪೂರ್ವಗ್ರಹನ ತಲೆಯಲ್ಲಿ ಇಟ್ಕೋತಾರೆ, ಅವರೆಲ್ಲರಿಗೂ ಕೂಡ ಭಗವಂತ ಇನ್ನೊಂದು ರೂಪದಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ಸಹಕಾರಿ ಮಾಡ್ತಾರೆ ಅನ್ನೋದಕ್ಕೆ ಅವರ ಇತಿಹಾಸವನ್ನು ನಾನು ತಿಳ್ಕೊಂಡೆ. ಆದ್ದರಿಂದ ಭಗವಂತ ಅವ್ರು ಒಳ್ಳೇದು ಮಾಡ್ತಾನೆ. ಮಾಧ್ಯಮದವ್ರಿಗೆ ವಿನಂತಿ ಮಾಡ್ತೀನಿ, ಇವತ್ತಿಂದ ಜ್ಯೋತಿ ಒಬ್ಬರಲ್ಲ, ಜ್ಯೋತಿ ಜೊತೆಯಲ್ಲಿ ಚಿದಾನಂದ ಅವರು ಇರ್ತಾರೆ. ಈ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಅಧ್ಯಕ್ಷ ಆದಿಯಾಗಿ ನಮ್ಮ ಎಲ್ಲ ಮುಖಂಡರು, ವಿವಿಧ ಯಾವ್ಯಾವ ಘಟಕಗಳು, ಶಾಸಕರು, ಮಾಜಿ ಶಾಸಕರು, ಲೋಕಸಭಾ ಸದಸ್ಯರುಗಳು ಯಾರ್ಯಾರಿದ್ದಾರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಹಿಂದುಳಿದ ವರ್ಗದ ಒಬ್ಬ ನೇತಾರರಾಗಿರ್ತಕ್ಕಂಥ ಚಿದಾನಂದರವರಿಗೆ ಸೋಮಣ್ಣ ನನಗೆ ನನ್ನ ಹತ್ತಿರದಲ್ಲಿ ಇರ್ತಕ್ಕಂಥ ನನ್ನ ಆತ್ಮೀಯರಿಗೆ ಯಾವ ರೀತಿ ಇದ್ದಾರೋ ಆ ರೀತಿಯಲ್ಲಿ ಅವ್ರು ಮೊದಲನೇವ್ರು ಆಗ್ತಾರೆ. ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ಚುನಾವಣೆ ಇರೋದ್ರಿಂದ ನಾನು ಬೇರೆಯವರಿಗೆ ಆಶ್ವಾಸನೆಗಳನ್ನು ಕೊಟ್ಟು ಮತ್ತೊಂದು ಮಾಡಿ ಸುಳ್ಳನ್ನು ಹೇಳಿ ಓಡೋಗೋನಲ್ಲ. ನನ್ನ ಜೀವನದಲ್ಲೇ ನನಗೋಸ್ಕರವಾಗಿ ಎಂದೂ ನಾನು ಆ ಕೆಲಸ ಮಾಡಿಲ್ಲ. ಇವತ್ತಿಂದ ಚಿದಾನಂದ ನನಗೊಬ್ಬ ಸಹೋದರ ಆಗಿರ್ತಾರೆ. ನಂದು 73, ಅವ್ರಿಗೆ 46, 52, 25 ವರ್ಷ ಡಿಫ್ರೆನ್ಸ್ ಇದ್ದೀವಿ.
52.
ನನಗನ್ನಿಸ್ತದೆ ಲವಲವಿಕೆಯಿಂದ ಕೆಲಸ ಮಾಡೋದಕ್ಕೆ ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರು ಆಗ್ತಕ್ಕಂಥದ್ದಕ್ಕೆ ತುಮಕೂರು ಜಿಲ್ಲೆಯು ಕೂಡ ಸೇರ್ಪಡೆ ಆಗ್ತದೆ. ತನ್ಮೂಲಕ ಚಿದಾನಂದ ಅವರ ಭವಿಷ್ಯನೂ ಕೂಡ ಬೇರೊಂದು ರೂಪದಲ್ಲಿ ಮೇಲ್ ಪಂಕ್ತಿಗೆ ಬರೋದಕ್ಕೆ ಅವಕಾಶ ಇದೆ. ಈ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ನಾನು ಅಭಿನಂದಿಸ ಪ್ರಯತ್ನ ಮಾಡ್ತೀನಿ. ಸಹೋದರ ಧನ್ಯಕುಮಾರು ನನಗೆ ಭಾರಿ ಹಿತಚಿಂತಕ. ಎಲ್ಲವನ್ನೇ ಅಲ್ಲಲ್ಲ, ಅವನು ಸತೀಶ್ ಧನ್ಯಕುಮಾರ್ ನೀವು ನೋಡಿದೆ, ಅವನು ಇಂಟರ್ನ್ಯಾಷನಲ್ ಬುದ್ಧಿವಂತ. ನನಗೆ ಆತನಿಗೂ ಒಂದು 30 ವರ್ಷ.
ಬಹುಬೇಗ ಅರ್ಥ ಮಾಡ್ಕೊಂಡಿದ್ದೀರಿ.
ಅವನಮ್ಮ ಇಲ್ಲಮ್ಮ, ನಾನು ಮೊದಲೇ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನನಗೊಬ್ಬ ಪ್ರೀತಿ ಸ್ನೇಹಿತ, ಅವನ ಕನ್ಸರ್ನ ನೋಡಿದ್ರೆ ಆನಂದ ಆಯ್ತದೆ. ಇಂಥ ನೂರಾರು ಜನ ಹಿಂದುಳಿದ ಮುಖಂಡರುಗಳು ತಾವೆಲ್ಲ ಬಂದಿದ್ದಾರೆ. ಯಾವ ಜನ್ಮದ ಪುಣ್ಯನೋ, ನನ್ನ ಅದೃಷ್ಟನೋ, ನನ್ನ ತಂದೆ ತಾಯಿ ಕೊಟ್ಟ ಸಂದೇಶನೋ, ಇಲ್ಲ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು ಮತ್ತು ಪರಮ ಪೂಜ್ಯ ಆದಿಚುಂಚನಗಿರಿ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಬಲನೋ, ಇಲ್ಲ ನಾನು ಮಾಡಿರೋ ಕೆಲವು ಸಣ್ಣ ಪುಟ್ಟ ಒಳ್ಳೆ ಕೆಲಸನೋ ಇವತ್ತು ನನ್ನ ತಲೆ ಕಾಯ್ತಾ ಇದೆ. ಚಿದಾನಂದ ಅವರನ್ನು, ಅವರ ಇವತ್ತಿನ ಈ ಟೀಮನ್ನು ಜೀವನದಲ್ಲಿ ಎಂದೂ ಕೂಡ ಮರೆಯೋದಿಲ್ಲ. ಜ್ಯೋತಿ ಮತ್ತು ಪಕ್ಷಕ್ಕೆ ಮತ್ತು ನಮ್ಮ ಸರ್ಕಾರದಲ್ಲಿ ಬರ್ತಕ್ಕಂಥ ಕೆಲವು ಸವಲತ್ತುಗಳಿಗೆ ಅವರೆಲ್ಲರೂ ಕೂಡ ಕಾರಣೀಭೂತರಾಗಿರ್ತಾರೆ. ಸೋಮಣ್ಣ ಕೇವಲ ಒಂದು ವರ್ಷದಲ್ಲಿ, 10 ವರ್ಷದಲ್ಲಿ ಎಷ್ಟು ಜನಪ್ರಿಯತೆ ಆಗಬೇಕೋ ಆ ಜನಪ್ರಿಯತೆ ಆಗೋದಕ್ಕೆ ನಾನು ಪ್ರಯತ್ನ ಮಾಡಿ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ನಮಸ್ಕಾರ.
ಸರ್, ಈಗ ಚಿದಾನಂದ ನಿನ್ನೆ ಕೂಡ ಕಣ್ಣೀರ್ ಹಾಕಿದ್ದಾರೆ, ಟಿಕೆಟ್ ಸಿಕ್ಕಿಲ್ಲ ಅಂತ ಪಾಪ ಕಣ್ಣೀರ್ ಹಾಕಿದಾರೆ ಅವರು.
ಯಾರು ಸ್ವಾಮಿ?
ಚಿದಾನಂದ ಅವರು ಕಣ್ಣೀರ್ ಹಾಕಿದ್ದಾರೆ ಸರ್, ಕಣ್ಣೀರ್ ನೀರ್ ಹಾಕಿದ್ದಾರೆ.
ಚಿದಾನಂದ ನನ್ನ ತಮ್ಮ ಅಂತ ಹೇಳಾಯ್ತು, ಅದು ಮುಗಿದ ಅಧ್ಯಾಯ.
ಅವ್ರ ಸಮಾಧಾನ ಯಾವ ರೀತಿ ಮಾಡ್ತೀರಾ ಸರ್?
ನಾಳೆಯಿಂದ ನಾನು ಒಬ್ಬ ಒಂದು ನಿಮಿಷ, ಒಂದು ನಿಮಿಷಪ್ಪ, ನಾನು ಸುಳ್ಳು ಹೇಳೋನಲ್ಲ.
ಈಗ ನಿಮ್ ಪಕ್ಕದಲ್ಲಿ ಕೂತಿರೋ ಸಮಾಧಾನ ಯಾವ ರೀತಿ ಮಾಡ್ತೀರಾ?
ಚಿದಾನಂದ್ ಅವರು ನನ್ಕಿನ್ನ ಆಕ್ಟಿವ್ ಆಗಿ ದೆಹಲಿ ಮಟ್ಟದಲ್ಲಿ ಇರ್ತಾರೆ, ರಾಜ್ಯ ಮಟ್ಟದಲ್ಲಿ ಇರ್ತಾರೆ.
ಅಲ್ಲ, ಹೌದು, ಒಬ್ಬ ಮನುಷ್ಯ ಅಲ್ಲ, ಒಬ್ಬ ಮನುಷ್ಯ ಕಣ್ಣಲ್ಲಿ ನೀರ್ ಹಾಕ್ತಾರೆ, ಒಬ್ಬ
ಸ್ಥಾನಮಾನ ಕೊಡುತ್ತೆ ಅಂತ.
ನಿಮ್ ಮುಂದೆಲ್ಲ ಕಣ್ಣೀರ್ ಹಾಕಿದ್ರ?
ಗಂಡಸು ಕಣ್ಣಲ್ಲಿ ನೀರ್ ಹಾಕ್ತಾರೆ ಅಂದ್ರೆ ತುಂಬಾ ನೊಂದು ವಿಚಾರ ಅಲ್ಲ ಸರ್?
ಒಂದು ನಿಮಿಷಪ್ಪ, ಒಂದು ನಿಮಿಷ.
ಪಕ್ಷ ಸ್ಥಾನಮಾನ ಕೊಡುತ್ತೆ.
ನಾನು ಭಾರಿ ಸಾರಿ ಕಣ್ಣೀರು ಹಾಕಿದ್ದೀನಿ, ಆದರೆ ಒಂದು ನಿಮಿಷ ತಾಳಪ್ಪ, ಇಲ್ಲಿ ಸ್ವಲ್ಪ ತಾಳು.
ನಿಮ್ಗೆ ಎಷ್ಟು ನೋವಾಗಿರ್ಬೇಕು ಸರ್ ಅವಾಗ? ನಿಮ್ಗೆ ಎಷ್ಟು ನೋವಾಗಿರ್ಬೇಕು ಅವಾಗ?
ಸರಿಯಾದ ನಾಯಕ ಇದ್ದಾಗ ಈ ಕಣ್ಣೀರು ಒರೆಸೋದಕ್ಕೆ ಈ ಸೋಮಣ್ಣ ಬಂದಿದೆ.
ಸರ್, ಈಗಲೂ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಸರ್.
ಒಂದು ನಿಮಿಷ ತಾಳಪ್ಪ, ಈ ಕಣ್ಣೀರು ಒರೆಸೋದಕ್ಕೆ ಸೋಮಣ್ಣ ಬಂದವನೇ. ನಾನು ತುಂಬ ಕಣ್ಣೀರು ನೋಡಿದ್ದೀನಿ, ನಾನು ಅನುಭವಿಸಿದ್ದೀನಿ. ಅವ್ರಿಗೆ ಅದು ಅನುಭವಿಸೋದಕ್ಕೆ ಅವಕಾಶ ಕೊಡೋಲೆ. ಜೂನು 4ನೇ ತಾರೀಕು ಆದಮೇಲೆ ಒಬ್ಬ ಸೋಮಣ್ಣ ಇರಲ್ಲ, ಇಲ್ಲಿ 3-4 ಜನ ಸೋಮಣ್ಣದಿರ್ತಾರೆ. ಇವೆಲ್ಲರೂ ಕೂಡ ಆನಂದ ಪಡ್ತೀರಿ. ಚಿದಾನಂದ್ಗೆ ಇಷ್ಟು ಮಟ್ಟಿಗೆ ಸೋಮಣ್ಣವರು ಲಿಫ್ಟ್ ಮಾಡಿ.